ರೇ ರೇ ಚಾತಕ ಸಾವಧಾನ ಮನಸ ಮಿತ್ರಕ್ಷಣಂ ಶ್ರೂಯತಾಂ. ಅಂಬೋಧ ಬಹುವೋ ಅಂಬೋಧ ಬಹುವೋ ವಸಂತಿ ಗಗನೆ ಸರ್ವೇಪಿ ನೈತಾದೃಶಾಃ. ಕೇಚಿದ್ವೃಷ್ಟಿಭಿರಾರ್ದ್ರಯಂತಿ ಕೇಚಿದ್ವೃಷ್ಟಿಭಿರಾರ್ದ್ರಯಂತಿ ಧರಣೀಂ ಗರ್ಜಂತಿ ಕೇಚಿದ್ವೃಥಾ. ಯಂ ಯಂ ಪಶ್ಯಸಿ ತಸ್ಯ ತಸ್ಯ ಪುರತಃ ಮಾ ಬ್ರೂಹಿ ದೀನಂ ವಚಃ.
ಇದು ಅನ್ಯೋಕ್ತಿ ಪ್ರಧಾನವಾದ ಒಂದು ಸುಭಾಷಿತ. ಇಲ್ಲಿ ಚಾತಕ ಪಕ್ಷಿಯನ್ನು ಮುಂದಿಟ್ಟುಕೊಂಡು ನಮಗೆ ಸದ್ಬುದ್ಧಿಯನ್ನು ಹೇಳಲಾಗಿದೆ. ರೇ ರೇ ಚಾತಕ, ಮಿತ್ರ ಚಾತಕವೇ, ಕ್ಷಣಂ ಶ್ರೂಯತಾಂ, ಈ ಕಡೆ ಗಮನವಿಟ್ಟು ಸ್ವಲ್ಪ ಹೊತ್ತು ಕೇಳಯ್ಯ. ನೀನು ಬೇಸಿಗೆಯಲ್ಲಿ ನೀರಡಿಕೆಯಿಂದ ಬಳಲಿದವ, ಮಳೆಗಾಗಿ ನಿರೀಕ್ಷೆ ನಿನ್ನದು. ಆಕಾಶದಲ್ಲಿ ಮೋಡ ಕಂಡ ಕೂಡಲೇ ಕಿರಿಚಿ ಕಿರಿಚ ಅಂಗಾತ ಬಿದ್ದು ಮೋಡಗಳನ್ನು ಬೇಡ್ತೀಯ. ಚಾತಕ, ಸ್ವಲ್ಪ ಯೋಚನೆ ಮಾಡು. ಎಲ್ಲ ಮೋಡಗಳು ನಿನ್ನ ನೀರಡಿಕೆಯನ್ನು ತಣಿಸೋದಿಲ್ಲ. ಅವು ಗುಡುಗುಡು ಅಂತ ಗುಡುಗ್ತವೆ, ಟೊಳ್ಳು ಮೋಡಗಳು, ನೀರೇ ಇಲ್ಲ. ನೀರು ತುಂಬಿದ ಕಪ್ಪು ಮೋಡಗಳು ಮಾತ್ರ ನಿನ್ನ ನೀರಿನ ದಾಹವನ್ನು ತೀರಿಸಬಲ್ಲವು. ಚಾತಕ, ಕಂಡ ಕಂಡ ಮೋಡಗಳಿಗೆ ತಲೆಬಾಗಬೇಡ. ಯಾವ ಮೋಡಗಳು ನಿನಗೆ ಫಲವನ್ನು ನೀಡಬಲ್ಲವೋ, ನಿನ್ನ ನೀರಡಿಕೆಯನ್ನು ಹಿಂಗಿಸಬಲ್ಲವು, ಅಂಥ ಮೋಡಕ್ಕೆ ಮಾತ್ರ ತಲೆಬಾಗು ಬೇಡು. ಈ ಸುಭಾಷಿತ ನಮಗೆ ಕೊಡುವ ಸಂದೇಶ, ಕಂಡ ಕಂಡವರಲ್ಲಿ ದೈನ್ಯದಿಂದ ತಲೆಬಾಗಿ ನಿಮ್ಮತನವನ್ನು ನೀವು ಕಳೆದುಕೊಳ್ಳಬೇಡಿ. ನಿಮಗೆ ಆಪತ್ತು ಬಂದಾಗ ಯಾರು ನಿಮ್ಮಂತೆ ಉದಾರ ಹೃದಯದವರೋ ಅಂಥವರಲ್ಲಿ ಮಾತ್ರ ಸಹಾಯಕ್ಕೆ ಕೈಚಾಚಿ, ಯಾರು ಯಾರ ಮುಂದೆ ತಲೆ ತಗ್ಗಿಸಿ ಆತ್ಮಾಭಿಮಾನವನ್ನು ಕಳೆದುಕೊಳ್ಳಬೇಡಿ. ಮಿತ್ರರೇ, ಸಮಾಜದಲ್ಲಿ ಬಾಳೋದಿದ್ದರೆ ಇಂಥ ಬಾಳನ್ನು ಬಾಳಬೇಕು. ದೈನ್ಯದ ಬಾಳು ಅದು ನಾಯಿಗೆ ಬಿಟ್ಟಿತ್ತು. ಸ್ವಾಭಿಮಾನದಿಂದ ಬೆಳೆಯೋದನ್ನು ಕಲಿಯೋಣ.